ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಸಮಾಜ ವಿಜ್ಞಾನ ಸವಿ ಸುಲಭ ದಿನಕ್ಕೊಂದು ಪಾಠ ಪುನರಾವರ್ತನೆ 2024-25. 2022-23ನೇ ಸಾಲಿನ ಹಾಗೂ 2023-24ನೇ ಸಾಲಿನ ಒಟ್ಟು 9 ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾದಂತಹ ಬಹು ನಿರೀಕ್ಷಿತ ಪ್ರಶ್ನೆ ಉತ್ತರಗಳು. ಇಂದು ನಾವು ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ 25 ಭಾರತದ ಭೂಬಳಕೆ ಹಾಗೂ ಕೃಷಿ ಈ ಪಾಠದಲ್ಲಿ ಬಂದಿರುವ ಪ್ರಮುಖ ಪ್ರಶ್ನೆಗಳನ್ನು ಅಧ್ಯಯನ ಮಾಡೋಣ. ಪ್ರಶ್ನೆ 1: ಸಾಂದ್ರ ಬೇಸಾಯದ ಉಪಯೋಗವೇನು? ಒಂದು ವರ್ಷದಲ್ಲಿ ಒಂದೇ ವ್ಯವಸಾಯ ಕ್ಷೇತ್ರದಿಂದ 2 ಅಥವಾ 3 ಬೆಳೆ ಬೆಳೆಯುವುದು ಅಥವಾ ಅಧಿಕ ಜನಸಂಖ್ಯೆಯುಳ್ಳ ಮತ್ತು ಫಲವತ್ತಾದ ಪ್ರದೇಶಗಳಿಗೆ ಉಪಯುಕ್ತ. ಪ್ರಶ್ನೆ 2: ಭತ್ತ ಬೆಳೆಯಲು ಬೇಕಾಗುವ ಭೌಗೋಳಿಕ ಅಂಶಗಳನ್ನು ವಿವರಿಸಿ. 1. ಋತು ಖಾರಿಫ್. 2. ಉಷ್ಣಾಂಶ 25 ಡಿಗ್ರಿ ಸೆಲ್ಸಿಯಸ್. 3. ಮಳೆ 100ರಿಂದ 200 ಸೆಂಟಿಮೀಟರ್. 4. ಮಣ್ಣು ಮೆಕ್ಕಲು ಮಣ್ಣು ಮತ್ತು ಜೇಡಿ ಮಣ್ಣು. ಪ್ರಶ್ನೆ 3: ಚಹಾ ಬೆಳೆ ಬೆಳೆಯಲು ಪೂರಕ ಅಂಶಗಳೇನು? ಉತ್ತರ: 1. ಋತು ಉಷ್ಣವಲಯ ಮತ್ತು ಉಪ ಉಷ್ಣವಲಯದ ಬಹುವಾರ್ಷಿಕ ಬೆಳೆ. 2. ಉಷ್ಣಾಂಶ 21 ಡಿಗ್ರಿ ಸೆಲ್ಸಿಯಸ್. 3. ವಾರ್ಷಿಕ ಮಳೆ 150ರಿಂದ 200 ಸೆಂಟಿಮೀಟರ್. 4. ಮಣ್ಣು ಮರಳು ಮಿಶ್ರಿತ ಜೇಡಿಮಣ್ಣು. ಪ್ರಶ್ನೆ 4: ಪ್ರಸ್ತುತ ಭಾರತದಲ್ಲಿ ಭೂ ಬಳಕೆಯ ಪ್ರಕಾರಗಳು ಯಾವುವು? 1. ನಿವ್ವಳ ಸಾಗುವಳಿ ಕ್ಷೇತ್ರ. 2. ಅರಣ್ಯ ಭೂಮಿ. 3. ವ್ಯವಸಾಯೇತರ ಭೂಬಳಕೆ. 4. ಬೀಳುಭೂಮಿ. 5. ಹುಲ್ಲುಗಾವಲು. 6. ಬಳಕೆಯಾಗದ ಕೃಷಿ ಯೋಗ್ಯ ಭೂಮಿ. ಪ್ರಶ್ನೆ 5: ಬೆಳೆಯ ಮಾದರಿಗಳು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತವೆ ಏಕೆ? 1. ನೈಸರ್ಗಿಕ ಅಂಶಗಳು. 2. ಆರ್ಥಿಕ ಅಂಶಗಳು. 3. ಸಾಮಾಜಿಕ ಅಂಶಗಳು. 4. ರೈತರ ಮನೋಭಾವ. 5. ನೀರಿನ ಪೂರೈಕೆ. 6. ಸಾರಿಗೆ ಸಂಪರ್ಕ. 7. ಮಾರುಕಟ್ಟೆ. 8. ಸುಧಾರಿತ ತಳಿಗಳು. 9. ರಾಸಾಯನಿಕ ಗೊಬ್ಬರ. 10. ಭೂ ಸುಧಾರಣೆ. ಪ್ರಶ್ನೆ 6: ಭಾರತದ ಆರ್ಥಿಕತೆಯಲ್ಲಿ ವ್ಯವಸಾಯವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸ್ಪಷ್ಟೀಕರಿಸಿ. 1. ಜನರಿಗೆ ಆಹಾರ ಪೂರೈಕೆ. 2. ಪ್ರಾಣಿಗಳಿಗೆ ಮೇವು ಪೂರೈಕೆ. 3. ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಪೂರೈಕೆ. 4. ಉದ್ಯೋಗ ಅವಕಾಶಗಳು. 5. ರಾಷ್ಟ್ರೀಯ ಆದಾಯ ಹೆಚ್ಚಳ.
6. ರಫ್ತು ವ್ಯಾಪಾರ ಹೆಚ್ಚಳ. 7. ವಿದೇಶಿ ವಿನಿಮಯ ಗಳಿಕೆ. 8. ತೃತೀಯ ರಂಗದ ಅಭಿವೃದ್ಧಿ. ಪ್ರಶ್ನೆ 7. ಭತ್ತದ ಬೇಸಾಯವು ಗೋಧಿ ಬೇಸಾಯಕ್ಕಿಂತ ಹೇಗೆ ಭಿನ್ನವಾಗಿದೆ? ಭತ್ತ ಋತು ಖಾರಿಫ್, ಉಷ್ಣಾಂಶ 25 ಡಿಗ್ರಿ ಸೆಲ್ಸಿಯಸ್, ಮಳೆ 100ರಿಂದ 200 ಸೆಂಟಿಮೀಟರ್, ಮಣ್ಣು ಮೆಕ್ಕಲು ಮಣ್ಣು ಮತ್ತು ಜೇಡಿಮಣ್ಣು. ಗೋಧಿ ಋತು ರಬಿ, ಉಷ್ಣಾಂಶ 10ರಿಂದ 15 ಡಿಗ್ರಿ ಸೆಲ್ಸಿಯಸ್, ಮಳೆ 50ರಿಂದ 70 ಸೆಂಟಿಮೀಟರ್, ಮಣ್ಣು ಮರಳು ಮಿಶ್ರಿತ ಜೇಡಿಮಣ್ಣು ಮತ್ತು ಕಪ್ಪು ಮಣ್ಣು. ಪ್ರಶ್ನೆ 8. ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಪಟ್ಟಿ ಮಾಡಿ. 1. ಭೂಸ್ವರೂಪಗಳು. 2. ವಾಯುಗುಣ. 3. ಮಣ್ಣಿನ ಲಕ್ಷಣಗಳು. 4. ಭೂ ಹಿಡುವಳಿ. 5. ಜನಸಂಖ್ಯೆ. 6. ವ್ಯವಸಾಯೋತ್ಪನ್ನಗಳ ಬೇಡಿಕೆ. 7. ಉದ್ಯೋಗ. 8. ಜನರ ಮನೋಭಾವ. 9. ಸಾಮಾಜಿಕ ಪರಿಸ್ಥಿತಿ. 10. ಮಾರುಕಟ್ಟೆ. 11. ತಾಂತ್ರಿಕತೆ. 12. ನೀರಾವರಿ ಸೌಲಭ್ಯ. 13. ಮಾನವನ ಸಾಮರ್ಥ್ಯ. 14. ಭೂ ಒಡೆತನ ಇತ್ಯಾದಿ. ಎಲ್ಲ ಪಕ್ಷಿಗಳು ಮಳೆಯ ಸಮಯದಲ್ಲಿ ಆಶ್ರಯ ಪಡೆಯುತ್ತವೆ. ಆದರೆ ಹದ್ದು ಮೋಡಗಳ ಮೇಲೆ ಹಾರುವ ಮೂಲಕ ಮಳೆಯನ್ನು ತಪ್ಪಿಸುತ್ತದೆ. Doctor APJ Abdul Kalam. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.